ನಮಸ್ಕಾರ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗೋದಕ್ಕೆ ಟಿಇಟಿ ಪರೀಕ್ಷೆಗೆ ಪದವಿ ಬೇಕಿಲ್ಲ ಅನ್ನುವಂತಹ ಒಂದು ತಲೆ ಬರಹವನ್ನು ಹೊತ್ತ ಪತ್ರಿಕೆಯ ಪ್ರಕಟಣೆ ಇದೀಗ ಸುದ್ದಿ ಮಾಡ್ತಾ ಇದೆ. ಹೌದು, ಏನಿದು ಮಾಹಿತಿ? ಪದವಿ ಬೇಡವಾ ಹಾಗಾದ್ರೆ ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗೋದಕ್ಕೆ ಅನ್ನುವಂಥ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಆದ್ಮೇಲೆ ಈ ಪತ್ರಿಕೆಯಲ್ಲಿ ಪ್ರಕಟವಾಗುವುದೇ ಇದು ತಪ್ಪಾಗಿ ಪ್ರಕಟಗೊಂಡ್ಬಿಟ್ಟಿದೆ. ಏನು ಅಂತಂದ್ರೆ ಬಿ ಎಡ್ ಪದವಿ ಬೇಕಿಲ್ಲ ಅಂತ ಆಗ್ಬೇಕಿತ್ತು. In fact P U C plus D Ed ಅರ್ಹತೆಯನ್ನ ನಾವು ಒಂದರಿಂದ ಐದನೇ ತರಗತಿ ಕೊಡ್ತಾ ಇದೀವಿ ಅನ್ನೋದನ್ನು ಸ್ಪಷ್ಟವಾಗಿ ಅವರು ಕೊಡಬೇಕಾಗಿತ್ತು. ಸೊ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗೋದಕ್ಕೆ ಕನಿಷ್ಠ ವಿದ್ಯಾರ್ಹತೆಯನ್ನು ಪದವಿಗೆ ನಿಗದಿಪಡಿಸಿರುವುದನ್ನು ಕೈಬಿಟ್ಟು ಶಾಲಾ ಶಿಕ್ಷಣ ಇಲಾಖೆ ತಿದ್ದುಪಡಿ ಅಧಿಸೂಚನೆಯನ್ನು ಹೊರಡಿಸಿದೆ. ಈಗಾಗಲೇ ಏನು ತಿದ್ದುಪಡಿ ಅಧಿಸೂಚನೆ ಬಂದಿದೆಯಲ್ಲ, ಅಂದ್ರೆ ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳೊಂದಿಗೆ ಪಾಸಾಗಿ ಬಿಎಡಿ ಪದವಿ ಪಾಸಾದ ಅಥವಾ ಪ್ರವೇಶ ಪಡೆದು ಅಭ್ಯಸಿಸುತ್ತಿರುವ ಅಭ್ಯರ್ಥಿಗಳು ಅಂತೇನಿತ್ತಲ್ಲ, ಅದನ್ನೇನು ಕ್ಯಾನ್ಸಲ್ ಮಾಡಿದ್ರಲ್ಲ ಟಿಇಟಿ ಪೇಪರ್ ಒನ್ ಅಂದ್ರೆ ಪಿ ಎಸ್ ಟಿ ಆರ್ ನೇಮಕಾತಿಗೆ ಪೂರಕವಾದ ಟಿಇಟಿ ಪತ್ರಿಕೆ ಒಂದರ ಏನು ಪರೀಕ್ಷೆ ಇತ್ತು, ಅದರಿಂದ ಈಗ ಬಿ ಎಡ್ ವಿದ್ಯಾರ್ಥಿಗಳನ್ನು ಕೈ ಬಿಡಲಾಗಿದೆ. ಸೊ ಅದೇ ಮಾಹಿತಿನ ಇವರು ಕನ್ವೆ ಮಾಡಬೇಕಾಗಿದೆ. ಹಾಗಾಗಿ ಒಂದರಿಂದ ಐದನೇ ತರಗತಿ ಟಿಇಟಿ ಪರೀಕ್ಷೆಗೆ ಪದವಿ ಬೇಕಿಲ್ಲ ಅನ್ನುವಂಥದ್ದು ಇಲ್ಲಿ ಕೊಟ್ಟಿರುವಂತ ಮಾಹಿತಿ. ಇನ್ಫ್ಯಾಕ್ಟ್ ಹಾಗಾದ್ರೆ ಡಿ ಎಡ್ ಮಾಡಿ ಪದವಿ ಮಾಡಿದಂಥವ್ರು ಅವರು ಪದವಿ ಮಾಡಿದಾರಲ್ಲ, ಅವ್ರಿಗೂ ಅವಕಾಶ ಇಲ್ವಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಇದೆ. ಅವ್ರು ಏನು ಕನ್ವೆ ಮಾಡಕ್ ಹೊರಟಿದ್ದಾರೆ ಅಂತಂದ್ರೆ ಬಿ ಎಡ್ ಆದಂಥವ್ರು, ಡಿಗ್ರಿ ಮೇಲೆ ಬಿ ಎಡ್ ಮಾಡಿದಂಥವರಿಗೆ ಒಂದರಿಂದ ಐದನೇ ತರಗತಿ ಟಿಇಟಿ ಪರೀಕ್ಷೆಗೆ ಅವಕಾಶ ಇಲ್ಲ. ಅದು P U C plus D Ed ಅಥವಾ ಡಿಗ್ರಿ ಪ್ಲಸ್ ಡಿ ಎಡ್ ಆದಂಥವರಿಗೆ ಅವರಿಗೆ ಅವಕಾಶ ಇದೆ ಅನ್ನುವಂಥದ್ದನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಕನಿಷ್ಠ ವಿದ್ಯಾರ್ಹತೆಯನ್ನು ಡಿ ಎಡ್ಗೆ ಅವರು ನಿಗದಿಪಡಿಸಿರುವಂಥದ್ದನ್ನು ಅವರು ಇಲ್ಲಿ ಕನ್ವೆ ಮಾಡ್ತಾ ಇದ್ದಾರೆ. ಪಿ ಯು ಸಿನಲ್ಲಿ ಅಥವಾ ಸೀನಿಯರ್ ಸೆಕೆಂಡರಿನಲ್ಲಿ ಒಂದು ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಅಂಕಗಳನ್ನು ಪಡ್ಕೊಂಡಿರಬೇಕು ಮತ್ತು ಡಿ ಎಲ್ ಇ ಡಿಯನ್ನು ಪಾಸ್ ಆಗಿರಬೇಕು ಅನ್ನುವಂಥದ್ದನ್ನ ಈಗ ಅವರು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಪದವಿಯಲ್ಲಿ ಕನಿಷ್ಠ ಶೇಕಡ ಐವತ್ತರಷ್ಟು ಅಂಕಗಳ ಗಳಿಸಿರಬೇಕು ಹಾಗೂ ಬಿ ಇ ಡಿ ಪದವಿಯಲ್ಲಿ ತೇರ್ಗಡೆ ಹೊಂದಿರುವವರು ಅಥವಾ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿರುವ ಅಭ್ಯರ್ಥಿಗಳು ಅಂತ ಏನಿತ್ತು ಅದನ್ನ ಹಿಂಪಡೆಯಲಾಗಿದೆ. ಈಗಾಗಲೇ ನಾವು ಇದರ ಬಗ್ಗೆ ಮಾತನಾಡಿದೀವಿ. ಸೊ ಮತ್ತೆ ನೀವು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ಡಿ ಎಡ್ ಆಗಿದೆ ಪ್ಲಸ್ ಬಿ ಎನು ಆಗಿದೆ, ಈಗ ಅಂದ್ರೆ ನನಗೆ ಒಂದರಿಂದ ಐದನೇ ತರಗತಿ ಬರೋದಿಲ್ವಾ? ನೋ, ಹಂಗಲ್ಲ. ಇದು ಬಿ ಎಡ್ ಪದವಿಗೆ ಅವಕಾಶ ಇಲ್ಲ. ನೀವು P U C D Ed ಅಥವಾ ಡಿಗ್ರಿ ಡಿ ಎಡ್ ಮಾಡ್ಕೊಂಡಿದ್ರೆ ಅಂದ್ರೆ ಒಂದರಿಂದ ಐದನೇ ತರಗತಿಯ ಪಿ ಎಸ್ ಟಿ ಆರ್ ನೇಮಕಾತಿಗೆ ಪೂರಕವಾದ ಪತ್ರಿಕೆ ಒಂದನ್ನು ಬರೆಯೋದಕ್ಕೆ ನಿಮಗೆ ಅವಕಾಶ ಇದೆ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ಆರರಿಂದ ಎಂಟನೇ ತರಗತಿ ಶಿಕ್ಷಕರಾಗೋದಕ್ಕೆ B A, B Ed, B Com, B Ed, B S C, B Ed ಇತ್ಯಾದಿ ಏನು ಡಿಗ್ರಿ ಆಧಾರದ ಮೇಲೆ ಬಿ ಇ ಡಿ ಪದವಿಯನ್ನು ಪಡ್ಕೊಂಡಿದೀವಿ, ನಮ್ಮೆಲ್ರಿಗೂ ಕೂಡ ಅವಕಾಶ ಇದೆ. ಸೊ ಒಂದಂತೂ ಸ್ಪಷ್ಟ, ಡಿ ಎಡ್ ಆದವರು ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗೋದಕ್ಕೆ ಅರ್ಹತೆ ಇದೆ, ಬಿ ಎಡ್ ಆದವರಿಗೆ ಆರರಿಂದ ಎಂಟನೇ ತರಗತಿ ಶಿಕ್ಷಕರಾಗೋದಕ್ಕೆ ಅರ್ಹತೆ ಇದೆ ಅನ್ನೋದನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ, ಸೊ ಈ ಒಂದು ಮಾಹಿತಿಯಿಂದ ನೀವು ಗೊಂದಲಕ್ಕೊಳಗಾಗೋದು ಬೇಡ. ಇದು ಡಿ ಎಡ್ ಮತ್ತು ಬಿ ಎಡ್ ಪದವಿಗಳ ನಡುವೆ ಅವರು ವ್ಯತ್ಯಾಸವನ್ನ ಹೇಳೋದಕ್ಕೆ ಹೋಗಿ ಪದವಿ ಬೇಕಿಲ್ಲ ಅಂತ ಹೇಳಿದ್ದಾರೆ. ಸೊ ಅದು ಬಿ ಇ ಡಿ ಪದವಿಯ ಅಗತ್ಯ ಇಲ್ಲ. ಡಿ ಇ ಡಿ ಪದವಿ ಪಾಸ್ ಆಗಿದ್ರೆ, ಪಡ್ಕೊಂಡಿದ್ರೆ ಒಂದರಿಂದ ಐದನೇ ತರಗತಿಯ ಪತ್ರಿಕೆ ಒಂದನ್ನು ಬರೆಯೋದಕ್ಕೆ ಅವಕಾಶ ಇರುತ್ತೆ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ಸೊ ಯಾರೆಲ್ಲ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಟಿಇಟಿಗೆ ತಯಾರಿ ನಡೆಸ್ತಾ ಇದ್ರಿ, ನಿಮ್ಮ ತಯಾರಿಗೆ ಪೂರಕವಾದ ಹಳೆಯ ಪ್ರಶ್ನೆ ಪತ್ರಿಕೆಗಳು, notes ಗಳು, model exams ಗಳು, ಕ್ಲಾಸಸ್ಗಳನ್ನ ನಮ್ಮ Edu Needs Academy ಆ್ಯಪ್ನ ಮೂಲಕ ನಾವು ಒದಗಿಸ್ತಾ ಇದೀವಿ. ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಹಾಗೆ ಕಮೆಂಟ್ ಬಾಕ್ಸಲ್ಲೂ ಕೂಡ ಲಿಂಕ್ ಇರುತ್ತೆ. ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡು ಒಂದ್ಸಲ ಚೆಕ್ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ಇನ್ನೂ ಅರ್ಜಿ ಸಲ್ಲಿಸಿಲ್ಲ ಆದಷ್ಟು ಬೇಗ ಅರ್ಜಿನ ಸಲ್ಲಿಸಿ ಪರೀಕ್ಷೆನ ಬರೆದು ಯಶಸ್ವಿಯಾಗಿ ಅಂತ ಹಾರೈಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.